ನಮಸ್ಕಾರ ಗುರು, ನಾನು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಿದ್ರೆ ಅಚಾನಕವಾಗಿ ನೋಡಿದ ಐಕಾನಿಕ್ ಪ್ಲೇಸ್ ಇದು. ಏನಪ್ಪಾ ಇದು ಅಂತ ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದು, ಇದು ಇಲ್ಲಿ ಲೊಕೇಟ್ ಆಗಿ 21 ವರ್ಷ ಆಗಿದೆ. ಮತ್ತೆ ಇದು India ದ ಮೊದಲ Sand Museum ಅಂತ. ನಾನು ಲೆಕ್ಕನೇ ಇಲ್ದಿರಷ್ಟು ಸಲ ಈ ರೋಡಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀನಿ, ಆದ್ರೂ ಅಬ್ಸರ್ವೇ ಮಾಡಿಲ್ವಲ್ಲ ಅಂತ ಒಳಗಡೆ ಹೆಂಗಿದೆ ನೋಡೇ ಬಿಡೋಣ ಅಂತ 60 ರೂಪಾಯಿ ಕೊಟ್ಟು ಟಿಕೆಟ್ ನ ತಗೊಂಡು ಒಳಗಡೆ ಹೋದೆ. ಒಳಗಡೆ ಎಂಟರ್ ಆಗ್ತಿದ್ದಂಗೆನೆ 15 ಅಡಿ ಎತ್ತರದಲ್ಲಿ ಪ್ರತಿಷ್ಠಾಪನೆ ಆಗಿರೋ ನಮ್ಮ ಲಾರ್ಡ್ ಗಣೇಶರು ನನ್ನ welcome ಮಾಡ್ಕೊಂಡ್ರು. ಒಳಗಡೆ ನೋಡಿ ಒಂದ್ ಸೆಕೆಂಡ್ ಸಾಕಾದೆ. ಯಾಕಂದ್ರೆ ಇಲ್ಲಿ ಟೋಟಲ್ 16 ಥೀಮ್ಸ್, 150ಕ್ಕೂ ಹೆಚ್ಚು ಮರಳಿಂದ ಮಾಡಿರೋ ಸ್ಕಲ್ಪ್ಚರ್ಸ್ ನ ನೋಡಬಹುದು. ಇಲ್ಲಿ ಲಾರ್ಡ್ ಗಣೇಶ, ಲಾಫಿಂಗ್ ಬುದ್ಧ, ಚಾಮುಂಡೇಶ್ವರಿ, ಮೈಸೂರು ಒಡೆಯರ್, ಕುರುಕ್ಷೇತ್ರ ಯುದ್ಧದ theme, marine life, Christians theme, Musalman theme, wild animals, zombie theme, romantic couples, cartoons, ಈ ತರ ಸುಮಾರು ಥೀಮ್ಸ್ ನ ನೋಡಬಹುದು. 150ಕ್ಕೂ ಹೆಚ್ಚು ಸ್ಕಲ್ಪ್ಚರ್ಸ್ ನ ನೋಡಬಹುದು. ಹಾಗಿದ್ರೆ ಇದನ್ನೆಲ್ಲ ಮಾಡಿದ ಆರ್ಟಿಸ್ಟ್ ಯಾರು ಅಂತ ನೋಡಿದಾಗ ನನಗೆ ಗೊತ್ತಾಗಿದ್ದು MN Gauri ಅನ್ನೋ ಎಕ್ಸ್ ಇಂಜಿನಿಯರಿಂಗ್ ಸ್ಟೂಡೆಂಟ್ ಅಂತ. ಮತ್ತೆ ಇವ್ರಿಗಂತೂ ಇವರ ಟ್ಯಾಲೆಂಟಿಗೆ ಸುಮಾರು ಪ್ರಶಸ್ತಿಗಳು ಸುಮಾರು ಗಣ್ಯ ವ್ಯಕ್ತಿಗಳ ಕೈಯಿಂದ ಬಂದಿದಾವೆ. ಮತ್ತೆ ಸುಮಾರು ಜನ ಗಣ್ಯ ವ್ಯಕ್ತಿಗಳು ಇವರ ಟ್ಯಾಲೆಂಟ್ ನ ಮೆಚ್ಚಿ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿದ್ದಾರೆ. ನನಗೆ ಕೊನೆಯದಾಗಿ ಬೇಜಾರಾಗಿದ್ದೇನೆಂದ್ರೆ, ಇಷ್ಟು ಒಳ್ಳೆ ಮ್ಯೂಸಿಯಂ ನ ನಾನು ಅಬ್ಸರ್ವೇ ಮಾಡಿಲ್ವಲ್ಲ ಅಂತ. ಸೊ ನೀವು ಮೈಸೂರಿಗೆ ಬಂದಾಗ ಈ ಪ್ಲೇಸ್ ನ ಮಿಸ್ ಮಾಡದೆ ವಿಸಿಟ್ ಮಾಡಿ. ಇದರ ಪೂರ್ತಿ ವಿಡಿಯೋನ ನೋಡ್ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ನ ಚೆಕ್ಔಟ್ ಮಾಡಿ. ಅಂಡ್ ಇದೇ ತರ ಇಂಟ್ರೆಸ್ಟಿಂಗ್ ಕಂಟೆಂಟ್ ಗೋಸ್ಕರ ನನ್ನ ಪೇಜ್ ನ ಇವಾಗಲೇ ಫಾಲೋ ಮಾಡ್ಕೊಳ್ಳಿ.